ಇನ್ನು ಅಯೋಧ್ಯೆಯಲ್ಲಿ ಕೆಲಸ ಮಾಡಿದ್ದು ನನ್ನ ಪುಣ್ಯ ಅಂತ ಮತ್ತೊಂದು ಬಾಲರಾಮನ ಕೆತ್ತನೆ ಮಾಡಿದ ಶಿಲ್ಪಿ ಗಣೇಶ್ ಎಲ್ ಭಟ್ ಹೇಳಿದ್ದಾರೆ. TV9 ಜೊತೆ ಮಾತನಾಡಿದ ಗಣೇಶ್ ಭಟ್, ಮೇ 23 ಅಭಿಜಿನ್ ಮುಹೂರ್ತದಲ್ಲಿ ಬಾಲರಾಮನ ಕೆತ್ತನೆ ಶುರು ಮಾಡಿದ್ವಿ. ರಾಮನ ಎಲ್ಲಾ ಶಿಲ್ಪಿಗಳ ಅಧ್ಯಯನ ಮಾಡಿ ಕೆಲಸ ಪ್ರಾರಂಭ ಮಾಡಿದ್ದೆ. 7 ತಿಂಗಳ ಕಾಲ ಬಾಲರಾಮನ ಕೆತ್ತನೆ ಮಾಡಿದ್ದಾಗಿ ಶಿಲ್ಪಿ ಗಣೇಶ್ ಭಟ್ ಹೇಳಿದ್ದಾರೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಮೋದ್ ಅವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ ಬನ್ನಿ.
ನಿಮ್ಮ ಪರಿಕಲ್ಪನೆಯ ರಾಮ ಹೇಗಿದ್ದ? ಬಾಲರಾಮನ್, ಈಗಿರುವಂತಹ ಬಾಲರಾಮನ್ ನೋಡಿದ್ವಿ, ನೀವು ಕೆತ್ತಿರುವಂತಹ ಬಾಲರಾಮ ಹೇಗಿದೆ, ಇದ್ರ ಬಗ್ಗೆ ಮಾಹಿತಿ ಕೊಡ್ಬೋದು?
ಬಾಲರಾಮನ ಶಿಲ್ಪ ರಚನೆ ಮಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಾನು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟನ್ನು ಸ್ಮರಿಸ್ತೇನೆ. ಬಾಲರಾಮನ ಅವಕಾಶ ನನಗೆ ಬಂದಾವಾಗ ನಾನು ರಾಮನ ಅಧ್ಯಯನವನ್ನು ಮಾಡ್ತಾ ಮಾಡ್ತಾ ಇದರ ಕೆಲಸವನ್ನು ಪ್ರಾರಂಭ ಮಾಡಿದೆ. ಶುಭ ಮುಹೂರ್ತ ಇತ್ತು. ಮೇ 23ನೇ ತಾರೀಕಿನ ದಿವಸ ಮಧ್ಯಾಹ್ನ ಅಭಿಜನ್ ಮುಹೂರ್ತದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಅದರ ಶಿಲಾ ಪೂಜೆಯನ್ನು ಮಾಡಿ ಕಂಕಣಧಾರಿಯಾಗಿ ಆ ಕೆತ್ತನೆಯ ಕೆಲಸವನ್ನು ಸುಮಾರು 7 ತಿಂಗಳುಗಳ ಕಾಲ ನಾವು ಮಾಡಿದ್ದಾಯಿತು.
ಪರಸ್ಪರ ಮಾತಾಡ್ತಿದ್ರ ಶಿಲ್ಪಿಗಳು, ಪಾಂಡೆ ಅವರು, ನೀವು, ಅರುಣ್ ಅವರು, ಏನಾದ್ರು ವಿಗ್ರಹ ನಂದು ಯಾವ ಥರ ಇದೆ, ನಿಮ್ದು ಯಾವ ಥರ, ಈ ಥರ ಏನಾದ್ರು ಚರ್ಚೆ ಮಾಡ್ತಿದ್ರ?
ಹೌದು, ಇಲ್ಲ, ಸಾಮಾನ್ಯವಾಗಿ ಮೇನ್ ಬೇಸಿಕ್ ಕಲ್ಪನೆ ಇರ್ತಾ ಇತ್ತು. ಆದರೆ ಒಬ್ಬರೊಬ್ಬರು ವಿಗ್ರಹಗಳನ್ನು ಒಬ್ರಿಗೊಬ್ಬರು ನಾವು ನೋಡೇ ಇಲ್ಲ. ಕೊನೆಯ ತನಕನೂ, ಬಹುಶಃ 29ನೇ ತಾರೀಕು ಜಡ್ಜ್ಮೆಂಟ್ ತೀರ್ಮಾನ ಆಗೋ ತನಕ ಕೂಡ ನಾವು 3 ಜನನೂ ಒಟ್ಟಿಗೆ ಇರ್ತಾ ಇದ್ವಿ.
ಸ್ಪರ್ಧೆ ಅಂತ ಕರೆಯಲ್ಲ, ಅಂತಿಮವಾಗಿ ಅರುಣ್ ಅವ್ರದ್ದು ಆಯ್ಕೆ ಆಯಿತು. ಆದರೆ ಇದು ರಾಮನ ಆಯ್ಕೆ ಅಂತ ಈಗಾಗಲೇ ನೀವು ಕೂಡ ಹೇಳ್ತಾ ಇದ್ರಿ. ಈ ಆಯ್ಕೆ ವಿಚಾರ ಸ್ವಲ್ಪ ಬೇಸರ ಏನಾರು ಆಯ್ತಾ? ಇನ್ನೇನಾರು ಆಗ್ಬೇಕಿತ್ತು?
ಇಲ್ಲ ಇಲ್ಲ, ಇದು ಆಯ್ಕೆ ವಿಚಾರ ಅವರಿಗೆ ಬಿಟ್ಟಂತಹದ್ದು. ಅವರು ಅವರಿಗೆ ಆ ಜಾಗಕ್ಕೆ ಬೇಕಾದ್ದನ್ನು ಅವರು ಹೇಗೆ ಬೇಕೋ ಅದು ಎಲ್ಲ ವಿಚಾರವನ್ನು ಅವರು ಮಾಡಿ ಒಳ್ಳೆಯ ತೀರ್ಮಾನವನ್ನೇ ಅವರು ತಗೊಂಡಿರ್ತಾರೆ. ಅದಕ್ಕೆ ನನಗೂ ಹೆಮ್ಮೆ ಇದೆ, ನನಗೂ ಸಂತೋಷ ಇದೆ.